ಎಸ್ ಆರ್ ಗೌಡರಿಗೆ ಇಲ್ಲ ಸಲ್ಲದ ಆರೋಪ ಮಾಡಿದ್ರು ಯಾರು ಇದೇ ಸಹಕಾರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಜಿ ಎನ್ ಮೂರ್ತಿ ಅವರು.
ಹ್ಞೂ
ಇವತ್ತು ಎಲ್ಲರೂ ಸಹ ಒಟ್ಟಿಗೆ ಸೊಸೈಟಿಗೆ ಡಿಪಾಸಿಟ್ ಚೆಕ್ ಮಾಡೋಕ್ಕೆ ಬಂದಿದ್ದೀರಾ, ತಮಗೇನು ಅನ್ಸುತ್ತೆ ಸರ್?
ನಾವು ಜಿ ಎನ್ ಮೂರ್ತಿರವರು ನಮ್ಮ ಬಗ್ಗೆ ಆರೋಪ ಮಾಡಬೇಕಾದಾಗ ನಾವೇನು ಅಂದ್ಕೊಂಡ್ವಿ ಅಂದರೆ, ಅವರು ಭಾಳ ಹಿರಿಯ ಸಹಕಾರಿಗಳು, ಈ ತಾಲೂಕಿನಲ್ಲಿ ಅಪೆಕ್ಸ್ ಬ್ಯಾಂಕ್ನಿಂದ ಒಬ್ಬ ನಾಮಿನಿ ನಿರ್ದೇಶಕರಾಗಿ ಈ ಜಿಲ್ಲೆಯಲ್ಲಿ ಅವ್ರದ್ದೇ ಆದಂಥ ಒಂದು ಸಹಕಾರದ ಅಡಿಯಲ್ಲಿ ಸಾಕಷ್ಟು ಜನರಿಗೆ, ಬಡವರಿಗೆ, ರೈತರಿಗೆ ಸೇವೆ ಮಾಡಿದ್ದಾರೆ ಅಂತ ತಿಳ್ಕೊಂಡು ನಾವೇನು ಮಾಡಿದ್ವಿ, ಅವ್ರದ್ದು ಡಿಪಾಸಿಟ್ಟು ಮತ್ತು ಆ ಒಂದು ಸೊಸೈಟಿನಲ್ಲಿ ಸಾಕಷ್ಟು ರೈತರಿಗೆ ಇವತ್ತೇನು ಮೂರು ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಪ್ರತಿ ರೈತನಿಗೂ ಕೂಡ ಕೊಡಬೇಕು ಎಂಬುದೊಂದು ಪ್ರತೀತಿ ಇದೆ. ಕನಿಷ್ಠ ಮೂರು ಲಕ್ಷದವರೆಗೂ ಆತನಿಗೆ ಜೀರೋ ಬಡ್ಡಿ ದರದಲ್ಲಿ ಕೊಡಬೇಕು ಅಂತ ಒಂದು ಅವಕಾಶ ಇದೆ. ಅದೇ ರೀತಿ ಸಾಮಾನ್ಯಕ್ಕೆ ಈ ಸಹಕಾರ ಸಂಘದಲ್ಲಿ ಎಲ್ಲ ರೈತರಿಗೂ ಕೂಡ ಒಂದು ಮೂರು ಮೂರು ಲಕ್ಷ ರೂಪಾಯಿನ ಕೊಟ್ಟಿರ್ತಾರೆ, ಭಾಳಷ್ಟು ರೈತರಿಗೆ ಕೊಡಿಸಿರ್ತಾರೆ. ಮತ್ತು ಅವ್ರ ಡಿಪಾಸಿಟ್ಟು ಸಮೇತ ಸುಮಾರು ಏನಿಲ್ಲ ಅಂದರೂ ಕೂಡ ಒಂದು ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ ಇಟ್ಟು ಆ ದುಡ್ಡಿನ ಅಡಿನಲ್ಲಿ ಇವತ್ತು ಈ ಒಂದು ಸೊಸೈಟಿ ನಡೆಸೋದಕ್ಕೆ ಅವ್ರು ಸಾಕಷ್ಟು ಸೇವೆ ಸಲ್ಲಿಸಿರ್ತಾರೆ. ನಾವೆಲ್ಲ ಒಂದು ಕಡೆ ತಪ್ಪು ಮಾಡಿಬಿಟ್ವೇನೋ, ನಾವು ಚುನಾವಣೆಗೆ ನಿಂತು ಅವ್ರಂಗಿದ್ಮೇಲೆ ಭಾಳಷ್ಟು ಅವರು ಸರ್ವಿಸ್ ಮಾಡಿರ್ತಾರೆ, ಇಲ್ಲಿ ನೋಡೋಣ ಒಂದು ಸರಿ ನಾವು ಅದನ್ನು ಹೋಗಿ ಆ ಸೊಸೈಟಿನಲ್ಲಿ ಏನಾಗಿದೆ ಅಂತ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಇವತ್ತೆಲ್ಲ ನಮ್ಮ ಸ್ನೇಹಿತರು ಮತ್ತು ನಮ್ಮ ಮುಖಂಡರುಗಳ ಜೊತೆ ನಾವು ಬಂದ್ವಿ. ಬಟ್ ನಮ್ಮ ಶ್ರೀನಿವಾಸ್ ಅವರು ನೋಡಿದ ಇಲ್ಲಿ ಹೇಳೋ ಪ್ರಕಾರ ನೋಡಿದರೆ ಇಲ್ಲಿ ಏನಾಗಿದೆ, ಬರೀ ಕೇವಲ ಈ ಐನೂರ ಎಷ್ಟು ಸದಸ್ಯರು, ಐನೂರ ಇಪ್ಪತ್ತು ಜನ ಸದಸ್ಯರಲ್ಲಿ ಮೂರು ಲಕ್ಷ ರೂಪಾಯಿ ಸಾಲ ತಗೊಂಡಿರೋ ಪುಣ್ಯಾತ್ಮ ಅಂದರೆ ಈತೊಬ್ಬನೇ. ಅಂದರೆ ಇದು ಯಾವ ರೈತನಿಗೂ ಕೂಡ ಇದು ಯಾವ ರೈತನಿಗೂ ಕೂಡ ಇಲ್ಲಿಂದ ಪ್ರಯೋಜನ ಆಗಿಲ್ಲ. ಅಂದರೆ ಈ ಸಂಘ ಇರೋದು, ಈ ಸೊಸೈಟಿ ಇರೋದು ಕೇವಲ ಅಂತಾರೆ ಅವ್ರಿಗೆ ಮಾತ್ರ ಸೀಮಿತ, ಇನ್ನು ಬಡವರಿಗೆ ಯಾರಿಗೂ ಅಲ್ಲ. ಬಡವರಿಗೆ ಬರೀ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಒಟ್ಟು ಇಲ್ಲಿ ಸಾಲ ಕೊಟ್ಟಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಮತ್ತು ಅವ್ರು ಡಿಪಾಸಿಟ್ ಏನೋ ಭಾಳ ಜೋರಾಗಿ ಇಟ್ಟವ್ರೆ ಅಂತ ಹೇಳ್ಬಿಟ್ಟು ನಾವು ಚೆಕ್ ಮಾಡಿದಾಗ ಅವ್ರ ಡಿಪಾಸಿಟೂ ಇಲ್ಲ, ಅವ್ರ ಶೇರ್ ಹಣ ಸಾವಿರ ಚಿಲ್ಲರೆ ರೂಪಾಯಿ ಐತೆ. ಇಂಥ ಮಹಾನ್ ಪುಣ್ಯಾತ್ಮರುಗಳು ಕೂಡ ಈ ದೊಡ್ಡ ದೊಡ್ಡದಾಗೆ ವೇದಿಕೆ ಸಿಕ್ತು, ಭಾಷಣ ಮಾಡೋಕ್ಕೆ ನನಗೆ ಅವಕಾಶ ಸಿಕ್ತು ಅಂತ ಹೇಳ್ಬಿಟ್ಟು ಭಾಷಣ ಮಾಡೋಕ್ಕೆ ಸ್ಕೋಪ್ ತೋರಿಸ್ಕೊಂಡು ಯಾರನ್ನೋ ಮೆಚ್ಚೋಕ್ಕೋಸ್ಕರ, ಯಾರನ್ನೋ ಸಮೇತ ಅವ್ರನ್ನ ಓಲೈಸೋಕ್ಕೋಸ್ಕರ ಈ ರೀತಿ ಪತ್ರಿಕಾಗೋಷ್ಠಿಗಳನ್ನು ಕರೆದು ಹೇಳ್ತಕ್ಕಂಥದ್ದನ್ನು ಏನು ಈ ತಾಲೂಕಿನ ಜನ ನಮಗೆಲ್ಲರಿಗೂ ಕೂಡ ಗೊತ್ತಿರೋರೆ, ತಿಳುವಳಿಕೆ ಇರೋರೆ, ಇಲ್ಲಿ ಆಕ ಸಾಕಷ್ಟು ಬುದ್ಧಿಜೀವಿಗಳು ಇರ್ತಕ್ಕಂಥವ್ರೆ. ಅದಕ್ಕೆ ಇವತ್ತು ಅವರ ನಿಜವಾದಂಥ ಬಂಡವಾಳ ಇವತ್ತೇನು ಈ ತಾಲೂಕಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಇವತ್ತು ನಾವೆಲ್ಲರೂ ಕೂಡ ಸೊಸೈಟಿಗೆ ಬಂದಿದ್ದೀವಿ. ಆ ಬಂಡವಾಳ ಏನಾಗಿದೆ, ಈ ಸೊಸೈಟಿ ಸ್ಥಿತಿ ಏನಾಗಿದೆ, ಇಲ್ಲಿ ರೆಜುಲೇಷನ್ ಮಾಡಬೇಕಾದ್ರೆ ಇವರಿಂತ ಎಲ್ಲ ಸಾಕಷ್ಟು ಜನ ಇವತ್ತು ಏಳೆಂಟು ಜನ ಡೈರೆಕ್ಟ್ರುಗಳು ಇಲ್ಲೇ ಇದ್ದಾರೆ, ಇದು ಅಲ್ಲ ಡೈರೆ ಡೈರೆಕ್ಟ್ರ್ ಇದ್ದಾರೆ. ಅವ್ರು ಯಾರಿಗೂ ಕೂಡ ಮಾಹಿತಿ ಕೊಡ್ದಲೆ ಎಲ್ಲೋ ಕೂತ್ಕೊಂಡು ಇವತ್ತು ಆಯ್ಕೆ ಮಾಡ್ಕೊಂಡಿದ್ದಾರೆ, ಡೆಲಿಗೇಟ್ಸ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ನೋಟಿಸೇ ಕೊಡ್ದಂಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ.
ನೋಟಿಸೇ ನೋಟಿಸೇ ಕೊಡ್ದಂಗೆ.
ಇಂಥ ಪುಣ್ಯಾತ್ಮಗಳು ಕೂಡ ಇದ್ದಾರೆ. ಇಲ್ಲಿ ನೋಡಿದ್ರೆ ಅವ್ರ ಸಾಧನೆನೂ ಕೂಡ ಜೀರೋ ಆಗಿದೆ. ಯಾವ ರೈತನಿಗೂ ಕೂಡ ಸಹಾಯ ಮಾಡಿಲ್ಲ. ಬಟ್ಟು ಆಲೇನೆ ನಿಮಗೆ ಸಾಲ ಕೊಡ್ತೀವಿ ಅಂತ ಪಾಣಿನಲ್ಲೂ ಕೂಡ ಎಂಟ್ರಿ ಮಾಡಿಸಿದ್ದಾರೆ. ಇಲ್ಲಿವರೆಗೂ ಆತನಿಗೊಂದು ರೂಪಾಯಿ ಸಾಲ ಕೊಡಿಲ್ಲ. ಆತ ಮತ್ತೆ ಯಾವುದೇ ವಾಣಿಜ್ಯ ಬ್ಯಾಂಕ್ನಾಗ ಹೋಗಿ ಸಾಲ ತಗೊಂಬಕ್ಕೂ ಕೂಡ ಅವನ ಕೈಲಿ ಆಗಲ್ಲ ಇನ್ನು. ಯಾಕೆಂದರೆ ಅಲ್ಲಿ ನೀನು ಸಾಲ ತಗೊಂಡಿದ್ಯಪ್ಪ, ನೀನು ಎನ್ ಒ ಸಿ ತಗೊಂಬ, ನಾನು ಸಾಲ ಕೊಡ್ತೀವಿ ಅಂತಾರೆ. ಇವ್ರು ಕೊಡೋಕ್ಕಿಲ್ಲ, ಅವ್ರು ಬಿಡೋಕ್ಕಿಲ್ಲ. ರೈತನ ಹೆಂಗೆ ಹಾಳು ಮಾಡ್ತಾ ಇದ್ದಾರೆ ಅಂದರೆ ಮಾನ್ಯ ಜಿ ಎನ್ ಮೂರ್ತಿ ಪುಣ್ಯಾತ್ಮರು ಎಂಬುದನ್ನ ಈ ತಾಲೂಕಿನ ಜನ ಅರ್ಥ ಮಾಡ್ಕೋಬೇಕಾಗ್ತತೆ. ಹೆಂಗೆ ಇವತ್ತು ರೈತ ಇನ್ನೊಂದು ಕಡೆ ಸಾಲನೂ ತಗೊಂಬದಲ್ಲೇ ಅವ್ನು ವ್ಯವಸಾಯ ಮಾಡೋಕ್ಕಾಗ್ದಲೆ ಇವತ್ತು ಹಾಳಾಗಬೇಕು, ಹಾಳಾಗೋಗ್ತಾನೆ ಎಂಬುದ್ರ ಬಗ್ಗೆ ಅರ್ಥೈಸ್ಕೋಬೇಕಾಗ್ತೈತೆ. ಇದನ್ನು ಈ ದೊಡ್ಡ ದೊಡ್ಡದಾಗಿ ಬಿಲ್ಟಪ್ ಇಟ್ಕೊಂಡು ಭಾಷಣ ಮಾಡ್ತಕ್ಕಂಥದ್ದು ನಾವು ಅದನ್ನು ನಡೆಯೋದಿಲ್ಲ. ಮಾನ್ಯ ಜಿ ಎನ್ ಮೂರ್ತಿನವರು ಇದನ್ನು ಈ ಥರ ಸ್ಕೋಪ್ ಕೊಟ್ಕೊಂಡು ಭಾಷಣ ಮಾಡೋದನ್ನ ನಾವು ಯಾರು ಸಹಿಸೋದಿಲ್ಲ. ಅದನ್ನು ಅಡ್ಕ ಮಾಡ್ಕೋಬೇಕು ಎಂಬ ಮುಖಾಂತರ ನಾವಿಲ್ಲಿ ಎಚ್ಚರಿಕೆ ಕೊಡೋದಕ್ಕೆ ಇಲ್ಲಿ ವಿಚಾರ ತಿಳ್ಕೊಬೋದಕ್ಕೆ ಬಂದಿದ್ದೀವಿ. ಅಷ್ಟನ್ನು ಅವ್ರು ಮನವರಿಕೆ ಮಾಡ್ಕೋಬೇಕು.